ನಾಮದೇವ ಭವನ ಉದ್ಘಾಟನೆ ಹಾಗೂ ಸರ್ಕಾರಕ್ಕೆ ನಮ್ಮ ಸಮಾಜದ ಹಕ್ಕೊತ್ತಾಯ, ಈ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ.
ಸಭಾಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಾವು ಹಿಂದುಳಿದ ವರ್ಗದ 2A ವರ್ಗಕ್ಕೆ ಸೇರಿದವರಾಗಿದ್ದೇವೆ. ರಾಜ್ಯಾದ್ಯಂತ ನಮ್ಮ ಸಮಾಜವು 15 ಲಕ್ಷದಷ್ಟು ಜನಸಂಖ್ಯೆಯನ್ನು ಹೊಂದಿದ್ದೀವಿ ನಾವು ಟೋಟಲ್ ಕ್ಷತ್ರಿಯ. ಈ ಒಂದು ಸಂದರ್ಭದೊಳಗೆ ಸರ್ಕಾರಕ್ಕೆ ನಮ್ದು ಒತ್ತಾಯ ಏನಪ್ಪಾ ಅಂದ್ರೆ, ನಮ್ದು 2A category ಇರೋದ್ರಿಂದ ಮತ್ತು ನಮ್ಮ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ರಾಜಕೀಯ ಪ್ರಾತಿನಿಧ್ಯ ಬಹಳ ವಂಚಿತರಾಗ್ಯವು ನಾವು. ಅದಕ್ಕೆ ಯಾವುದೇ ಕ್ಷೇತ್ರದೊಳಗೆ ನಿಂತರೆ ಆಚೆ ಬರೋಂಥ ಶಕ್ತಿ ನಮ್ಮ ಸಮಾಜಕ್ಕಿಲ್ಲ. ಹಾಗಾಗಿ ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಿಕೊಡ್ಬೇಕು ಅಂತಂದೇಳಿ ನಾವೊಂದು ಒತ್ತಾಯವನ್ನು ಮಾಡ್ತೇವೆ, ಒತ್ತಾಯ ಮಾಡ್ತೀವಿ. ಅದೇ ರೀತಿ ಎಲ್ಲ ರಾಜ್ಯದ ತಾಲೂಕುಗಳಲ್ಲಿ ನಾಮದೇವ ಸಮುದಾಯ ಭವನಕ್ಕೆ ಸ್ಥಳವನ್ನು ನೀಡಿ, ಅದಕ್ಕೂ ಸಹ ಜಮೀನು ನೀಡಿ ಅದಕ್ಕೂ ಸಹ ಹಣ ಬಿಡುಗಡೆ ಮಾಡಬೇಕು. ನಾವು ಇಲ್ಲಿವರೆಗೂ ನಾಮದೇವ ಭವನದ ಶಿಕ್ಷಣ ಸಂಸ್ಥೆಗಳಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ಗಳಿಲ್ಲ, ಪಾಲಿಟೆಕ್ನಿಕ್ ಕಾಲೇಜ್ಗಳು, ಅವನ್ನೆಲ್ಲ ಸ್ಥಾಪನೆ ಮಾಡಲು ನೆರವು ನೀಡಬೇಕು. ನಮ್ಮ ಉದ್ಯೋಗ ನೇಕಾರಿಕೆ ಮತ್ತು ಈ ಬಟ್ಟೆ ಹೊಲಿಯೋದು ಟೇಲರಿಂಗ್ ಕೆಲಸ ಐತಿ, ಆ ಯೋಜನೆಯಡಿ ತರಬೇತಿಯನ್ನ ನೀಡಿ ಸ್ವಂತ ಉದ್ಯಮ ನಡೆಸಲು ಸರ್ಕಾರ ನೆರವು ನೀಡಬೇಕು ಅಂತಂದೇಳಿ ನಾನು ಹಕ್ಕನ್ನು ಒತ್ತಾಯ ಮಾಡ್ತೀನಿ. ಅದೇ ರೀತಿ ತಾರೀಕು 25ನೇ ತಾರೀಕು ವಿಲ್ಸನ್ ಗಾರ್ಡನ್ನಲ್ಲಿ ನಾವೊಂದು ನಾಮದೇವ ಭವನವನ್ನು ಕಟ್ಟಿದ್ದೇವೆ. ಅದನ್ನು ಉದ್ಘಾಟನೆಯನ್ನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಅಮೃತ ಹಸ್ತದಿಂದ, ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನೆರವೇರಿಸಲಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ HK Patil ಸಾಹೇಬರು ಭಾಗವಹಿಸ್ತಾ ಇದ್ದಾರೆ, ರಾಮಲಿಂಗಾರೆಡ್ಡಿ ಸಾಹೇಬರು ಭಾಗವಹಿಸ್ತಾ ಇದ್ದಾರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಭಾಗವಹಿಸ್ತಾ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಭಾಗವಹಿಸ್ತಾ ಇದ್ದಾರೆ, CC Patil ಭಾಗವಹಿಸ್ತಾ ಇದ್ದಾರೆ, ಶ್ರೀ ಜ್ಞಾನೇಶ್ವರ ಮಹಾರಾಜರು ಈ ಸಂಪೂರ್ಣ 3 ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಯ ಎಲ್ಲ ವಿಷಯಗಳನ್ನ ಪತ್ರಿಕೆ
ಯಾವ ಥರ ಇದ್ರು ಅಂತ ನಿಮಗೆ ಗೊತ್ತು. ನಮ್ಮ ಸಮಾಜ ಸಣ್ಣ ಸಮಾಜ ಆದರೂ ಭಾಳ ಚೊಕ್ಕವಾದ, ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಹೋಗೋ ಸಮಾಜ. ನಾನು ಹಿಂದಿನ ಅಧ್ಯಕ್ಷ ಆಗಿದ್ದೆ, ನಿಕಟಪೂರ್ವ ನಾನು ಗೌರವಾಧ್ಯಕ್ಷ ಕಾರಣ ಅಂದ್ರೆ ನಾನು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆದ, ಈಗ ಮಲ್ಲೇಶ್ವರ ಸಾಗ ಅಧ್ಯಕ್ಷ ಆದ.
ಈಗ
ಬಹಳ ಚೆನ್ನಾಗಿ ಭವನ ತುಂಬಾ ಕಷ್ಟಪಟ್ಟು ಬಹಳ ವರ್ಷಗಳ ನಂತರ ನಮ್ಮ ಸರ್ಕಾರ ಸವಲತ್ತುಗಳನ್ನು ಕೂಡ ನೋಡಿದ್ವಿ. ನಮ್ಮ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ನಮ್ಮ ಸಮಾಜ ಪರವಾಗಿ ಸಂಪೂರ್ಣವಾದ ನಾವು ಭಗವಂತನ ಪ್ರಾರ್ಥಿಸಿದ ಅವರಿಗೆ ನೆನೆಸ್ಕೊಳ್ಳೇಬೇಕು. ನಮಗೆ 50 ಲಕ್ಷಗಳನ್ನ ಫಸ್ಟ್ ಕೊಟ್ಟರು, 25 ಲಕ್ಷಗಳನ್ನ ಕೊಟ್ಟು ಬಹುಶಃ ನಿಯರ್ಲಿ 1 ಕೋಟಿಯಷ್ಟು ಹಣ ದೇಣಿಗೆಯನ್ನು ನಮ್ಮ ಭವನ ಕೊಟ್ಟಿದ್ದಾರೆ. ಯಾವತ್ತು ಯಾವಾಗಲೂ ಚಿತ್ರ ನಮ್ಮ ಸರ್ಕಾರಕ್ಕೆ ಚಿರಋಣಿಯಾಗಿದ್ದೀವಿ. ಯಾಕಂದ್ರೆ ಇರೆಸ್ಪೆಕ್ಟಿವ್ ಆಫ್ ಎನಿ ಗೌರ್ಮೆಂಟ್ ಪ್ರತಿಯೊಬ್ಬರು ಕೇಳಿದ ಇವನ್ ಬೊಮ್ಮಾಯಿಯವರು ಕೂಡ ನಮಗೆ 75 ಲಕ್ಷ ಹಣ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಕಾರಣ ಅಂತಂದ್ರೆ because financial problem ಅಂತ ಕೊಟ್ಟು ಅದನ್ನು ಕೂಡ ಬಿಡುಗಡೆ ಹಂತದಲ್ಲಿದೆ. ಅದರಿಂದ ಆಮೇಲೆ ಇದ್ರ ಜೊತೆ ಜಯಮಾಲ ಅವರು ನಾನು ನಮ್ಮ ನಿಖ ನನ್ನ ಅವರ ಭಾವ ಇದರಲ್ಲಿ 10 ಲಕ್ಷಗಳನ್ನ ನಮ್ಮ ಭವನಕ್ಕೆ ಕೊಟ್ಟಿದ್ದಾರೆ. ಇದ್ರ ಜೊತೆ ನಮ್ಮ ರೇವಣ್ಣ ಅವರು, HM Revanna ಅವರು ಕೂಡ 5 ಲಕ್ಷ ಕೊಟ್ಟಿದ್ದಾರೆ. ರಾಮಚಂದ್ರ ಗೌಡರು ಕೂಡ ಅದು ಕೊಟ್ಟಿದ್ದಾರೆ. ಯಾಕಂದ್ರೆ ನೆನೆಸ್ಕೊಳ್ಳೇಬೇಕು, ಒಂದು ಭವನ ಕಟ್ಟಬೇಕು ಅಂತ ಇವರೆಲ್ಲರ ಸಹಕಾರದಿಂದ ಮತ್ತು ನಮ್ಮೆಲ್ಲ MLCನೋ ಇನ್ಯಾವ ಬೋರ್ಡ್ ಚೇರ್ಮನ್ಗಳು ಇನ್ಯಾವುದೇ ಥರ MLAಗಳು, ಯಾಕಂದ್ರೆ ನಮಗೆ ಸಮೂಹನ ಸಂಘಟನೆ ಮಾಡೋ ಶಕ್ತಿ ನಮ್ಮಲ್ಲಿದೆ. ನಮ್ಮ ಇರೆಸ್ಪೆಕ್ಟ್ ನಾವು ಯಾವ ಕ್ಯಾಸ್ಟ್, ನಮಗೆ ಜಾತಿ ಗೀತಿ ಏನೂ ಇಲ್ಲ, ಎಲ್ಲ ಜಾತಿಗಳನ್ನ ಜನಾಂಗ. ಆಮೇಲೆ ಕರ್ನಾಟಕದಲ್ಲಿ ನಾವು ಮರಾಠಿಗರಲ್ಲಿ, ಕರ್ನಾಟಕದ ಮರಾಠಿಗರಲ್ಲಿ ಯಾವತ್ತೂ ನಾವು ಸಪೋರ್ಟ್ ಮಾಡ್ತಿದ್ವಿ. ನಾವು ಕನ್ನಡಿಗರು, ಕನ್ನಡಿಗ ನಾಮದೇವರ ನಿಮ್ಮ ನಾನು ಒಂದ್ಸಲ ಇದಕ್ಕೆ ಹೋಗಿದ್ದೆ ಅಮೃತ್ಸರಿಗೆ. ನಾವು ಪಂಢರಪುರದ ಪಾಂಡ್ರಪುರದ ವಾರ್ಕರಿ ಅಂದ ತಕ್ಷಣ ನಮಗೆ ಅದು ಕ್ಯೂನಲ್ಲಿ ನಿಲ್ಲಿಸಲಿಲ್ಲ ಅವರು. ಅವರು ಸಿಕ್ಕ ಜನಾಂಗರಾದ್ರೂ ಕೂಡ ನಮಗೆ ಡೈರೆಕ್ಟ್ ಆಗಿ ಮುಂದೆ, ಯಾಕಂದ್ರೆ ನಾಮದೇವರ ಬಗ್ಗೆ ಅಷ್ಟು ದೊಡ್ಡ ಗೌರವ ಇದೆ. ಅದರಿಂದ ನಮಗೆ ಯಾವುದೇ ಥರ ಜಾತಿ ಇಲ್ಲ. ಆದ್ರೆ ನಾವು ಆ ಸಂತತಿ ಹುಟ್ಟಿದ್ರಿಂದ ತಮ್ಮ ಮೂಲಕ, ಮಾಧ್ಯಮದ ಮೂಲಕ ನಮ್ಮ ಭವನವನ್ನ ಬಹಳ ಅದ್ದೂರಿಯಾಗಿ ನಡೆಸ್ಕೊ ತಾವು ಕೂಡ ಕಾರಣಭೂತರಾಗ್ತಂತ ಹೇಳ್ತಾ, ಮತ್ತೊಮ್ಮೆ ಸರ್ಕಾರಕ್ಕೆ ನಾವು ಯಾವತ್ತು ಯಾವಾಗಲೂ ಮುಖ್ಯವಾಗಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ನಾವು ಯಾವತ್ತು ಅವ್ರು ಚಿರಋಣಿಯಾಗಿದ್ದೀವಿ. ನಮ್ಮ ಭವನಕ್ಕೆ ಸಾಕಷ್ಟು ದೇಣಿಗೆಯನ್ನು ಕೊಟ್ಟಿದ್ದಾರೆ, ಮುಂದಕ್ಕೆ ಕೊಡುವಂತ ಕೆಲಸ ಮಾಡ್ತಾರೆ. ನಾವು ಇನ್ನೊಂದು ಒತ್ತಾಯ ಅಂದ್ರೆ ನಾವು ಎಜುಕೇಶನ್ಗೋಸ್ಕರ, ನಮ್ಮ ಎಜುಕೇಶನ್ಗೋಸ್ಕರ ಒಂದು ಇನ್ಸ್ಟಿಟ್ಯೂಷನ್ ಮಾಡೋದು 3 ಎಕರೆ ಜಾಗನ ನಾವು ಕೇಳಿದೀವಿ. ಅದು ಕೊಡುವಂತ ಕೆಲಸ ಮಾಡುವಂತ ಶಕ್ತಿ ಭಗವಂತ ಕೊಡ್ಲಿ ಕೊಡ್ಲಿ. ನಾವು ಮಾಡಕ್ ರೆಡಿ. ಕರ್ನಾಟಕದ ಯಾವ ಮೂಲೆ ಡಿಸ್ಟ್ರಿಕ್ಟ್ ಕ್ವಾರ್ಟರ್ಸ್ ಕೊಟ್ಟರು ಕೂಡ ಸಂತೋಷ, ಬೆಂಗಳೂರು ಕೊಟ್ಟರು ಅತಿ ತುಂಬಾ ಸಂತೋಷ ಆಗುತ್ತೆ.
ಪತ್ರಿಕೋದ್ಯಮದ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಮ್ಮ ಸಮಾಜ ನಾಮದೇವ ಸಿಂಪಿ ಸಮಾಜ ಇವತ್ತು ಭಕ್ತಿ ಪರಂಪರೆಯ, ಸಂತ ಪರಂಪರೆಯ ಸಮಾಜ. ಇವತ್ತು ಧಾರ್ಮಿಕ ಮನೋಭಾವನೆ ಇಟ್ಕೊಂಡು ಟೈಲರಿಂಗ್ ವೃತ್ತಿಯನ್ನ ನಡೆಸ್ಕೊಂಡು ಇನ್ನಿತರೆ ವರ್ಗದ ಎಲ್ಲ ಜನರನ್ನ ಪ್ರೀತಿ ಪಾತ್ರರಾಗಿ ನೋಡ್ತಾ ನಮ್ಮ ಸಮಾಜ ಇವತ್ತು ಮುಂದೆ ಬರ್ತಾ ಇದೆ. ಅದರಲ್ಲಿ ಅನೇಕ ಸರ್ಕಾರದ ಸವಲತ್ತುಗಳನ್ನು ಕೂಡ ನಾವು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಂಡಿದ್ದೇವೆ. ರಾಜಕೀಯ ಪ್ರಾತಿನಿಧ್ಯ ಬೇಕು. ನಮ್ಮ ಈ 3 ದಿವಸಗಳ ಕಾಲ 23, 24, 25ನೇ ತಾರೀಕು ನಾಮದೇವ್ ಭವನದ ಉದ್ಘಾಟನೆ ಮತ್ತು ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ನಿಮ್ಮನ್ನ ವೈಯಕ್ತಿಕವಾಗಿ ಆಹ್ವಾನ ಕೊಡ್ತಾ ಇದ್ದೇವೆ. ತಾವು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.